ನಮಸ್ಕಾರ ಎಲ್ರಿಗೂ. ಈಗಾಗಲೇ ಕಾರ್ತಿಕ ಮಾಸ ಶುರುವಾಗಿದೆ. ನಾಳೆ ಮೊದಲನೇ ಕಾರ್ತಿಕ ಸೋಮವಾರ ಇರುತ್ತೆ. ಆದ್ದರಿಂದ ನೀವು ಯಾವ ದೀಪ ಹಚ್ಚಿದ್ರೆ ಯಾವ ಫಲ ಅಂತ ತಿಳ್ಕೊಂಡು ದೀಪ ಹಚ್ಚಿ. ನಾನು ಈಗಾಗಲೇ ಹೇಳಿದ್ದೀನಿ, ಶಿವನ ದೇವಸ್ಥಾನದಲ್ಲಿ ಯಾವೆಲ್ಲ ದೀಪ ಹಚ್ಬೋದು ಅಂತ ಕೂಡ ಹೇಳಿದ್ದೀನಿ. ಬೆಲ್ಲದ ದೀಪ ಆಗಲಿ, ಅಕ್ಕಿ ಹಿಟ್ಟಿನ ದೀಪ ಆಗಲಿ, ಬೂದುಕುಂಬಳದ ದೀಪ ಆಗಲಿ, ದತ್ತೂರಿಕಾಯಿ ದೀಪ ಆಗಲಿ, ಹಾಗೆ ತೆಂಗಿನಕಾಯಿ ದೀಪ ಹಚ್ಚೋದ್ರ ಏನು ಫಲ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದಿಷ್ಟು ದೀಪಗಳನ್ನ ಹಚ್ಬೋದು, ಆದರೆ ಯಾವ ದೀಪ ಹಚ್ಚಿದ್ರೆ ಯಾವ ಫಲ ಕೊಡುತ್ತೆ ಅಂತ ತಿಳ್ಕೊಂಡು ಹಚ್ಚಿ. ಯಾಕೆಂದರೆ ತುಂಬ ಜನದ ಮನೆಯಲ್ಲಿ ಕೆಲವೊಂದು ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳು ಬಗೆಹರಿಬೇಕು ಅಂತೇಳಿದ್ರೆ ನಿಮಗಿದು ಒಂದು ಒಳ್ಳೆ ಉತ್ತಮವಾದ ಅಂತ ತಿಂಗಳಾಗಿದೆ. ಯಾಕೆಂತೇಳಿದ್ರೆ ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಕೆಲವೊಂದು ದೀಪಗಳನ್ನ ಹಚ್ಚೋದ್ರಿಂದ ಶಿವನ ಅನುಗ್ರಹ ಕೂಡ ಸಿಗುತ್ತೆ. ಶಿವನ ನಾವು ಲಯಕರ್ತ ಅಂತ ಕರಿತೀವಿ. ಬನ್ನಿ ಆಗಿದ್ರೆ ನೋಡೋಣ ಯಾವ ದೀಪ ಹಚ್ಚೋದ್ರಿಂದ ಯಾವ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಮತ್ತು ನಾವು ಈ ದೀಪಗಳನ್ನ ಯಾವ ರೀತಿ ಹಚ್ಚಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹೀಗೆ ಅಕ್ಕಿ ಹಿಟ್ಟಿನ ದೀಪ. ಅಕ್ಕಿ ಹಿಟ್ಟಿನ ದೀಪ ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ನಾಶವಾಗುತ್ತೆ. ನಮಗೆ ಸಾಲ ಬಾಧೆಗಳೇನಾದ್ರು ಇದ್ದರೆ ಅದು ಕೂಡ ಕ್ರಮೇಣ ನಿವಾರಣೆಯಾಗುತ್ತದೆ. ನೀವು ನಾಲ್ಕು ಸೋಮವಾರಗಳು ಕೂಡ ಹಚ್ಬೋದು, ಅಥವಾ ಮಧ್ಯದಲ್ಲಿ ಯಾವುದಾದ್ರು ಸಮಸ್ಯೆ ಬಂದರೆ ಮೂರು ಸೋಮವಾರಗಳು ಕೂಡ ಹಚ್ಚಬಹುದು. ಇನ್ನು ಎರಡನೆಯದು ಬೆಲ್ಲದ ದೀಪ. ಬೆಲ್ಲದ ದೀಪ ಹಚ್ಚುವುದರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ದೊರೆಯುತ್ತೆ. ಆದ್ದರಿಂದ ನೀವು ಬೆಲ್ಲದ ದೀಪ ಕೂಡ ಶಿವನಿಗೆ ಹಚ್ಬೋದು. ಅಥವಾ ಬೆಲ್ಲದ ಜೊತೆಗೆ ನೀವು ಮಣ್ಣಿನ ಅಣತೆಗಳು ಕೂಡ ಇಟ್ಬಿಟ್ಟು ನೀವು ದೀಪ ಹಚ್ಚಬಹುದು. ಇನ್ನು ಮೂರನೆಯದು ತೆಂಗಿನಕಾಯಿ ದೀಪ. ತೆಂಗಿನಕಾಯಿ ದೀಪ ಹಚ್ಚೋದ್ರಿಂದ ಏನೆಲ್ಲ ಫಲ ಸಿಗುತ್ತೆ ಅಂತ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದ ವಿಡಿಯೋ ಕೂಡ ನೋಡಿ ನೀವು. ಇನ್ನು ಶಿವನ ಸಂಪೂರ್ಣ ಅನುಗ್ರಹ ಕೂಡ ನಿಮಗೆ ದೊರೆಯುತ್ತೆ. ಸತಿಪತಿ ಕಲಹ ದೂರವಾಗುತ್ತೆ, ನೆಮ್ಮದಿ ದೊರೆಯುತ್ತೆ, ಹಾಗೆ ವಂಶೋದ್ಧಾರ ಕೂಡ ಆಗುತ್ತೆ. ಮನೆ ಕಟ್ಟುವ ಕೆಲಸ ಅರ್ಧಕ್ಕೆ ನಿಂತಿದ್ದರೆ ತೆಂಗಿನಕಾಯಿ ದೀಪ ಹಚ್ಚಬಹುದು. ಅಥವಾ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅಡೆತಡೆಗಳೇನಾದ್ರು ಇದ್ದರೆ ನೀವು ತೆಂಗಿನಕಾಯಿ ದೀಪ ಹಚ್ಚೋದ್ರಿಂದ ಅದು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ನಾಲ್ಕನೆಯದಾಗಿ ದತ್ತೂರಿ ದೀಪಾರಾಧನೆ. ಇದು ವಿಶೇಷವಾದ ಆರಾಧನೆ ಅಂತ ಕೂಡ ಹೇಳ್ಬೋದು. ಇದಕ್ಕೆ ಪೌರಾಣಿಕ ಕಥೆ ಕೂಡ ಇದೆ. ಸಮುದ್ರ ಮಂಥನದ ಸಮಯದಲ್ಲಿ ಉತ್ಪತ್ತಿಯಾದ ಹಾಲಾಹಲ ಅಂದರೆ ವಿಷವನ್ನು ಶಿವ ಕುಡಿತಾನೆ, ತನ್ನ ಕಂಠದಲ್ಲಿ ಶೇಖರಿಸ್ತಾನೆ. ಆ ವಿಷದಿಂದ ಉತ್ಪತ್ತಿಯಾದ ಗಿಡವೇ ಉಮ್ಮತ್ತಿ ಗಿಡ ಅಥವಾ ದತ್ತೂರಿ ಗಿಡ. ಇದು ಮೂರು ಪ್ರಭೇದವಾಗಿ ಸಿಗುತ್ತೆ. ಇದರ ಕಾಯಿ ಬಹಳ ವಿಷಪೂರಿತವಾಗಿರುತ್ತೆ. ಆದ್ದರಿಂದ ಇಂತಹ ವಿಷಪೂರಿತ ದತ್ತೂರಿ ಕಾಯಿಯಿಂದ ಶಿವನಿಗೆ ಮಾತ್ರ ದೀಪಾರಾಧನೆ ಮಾಡಬೇಕು. ಇನ್ನು ಬೇರೆ ಯಾವ ದೇವರಿಗೂ ದತ್ತೂರಿ ಕಾಯಿಯಿಂದ ದೀಪಾರಾಧನೆ ಮಾಡಬಾರ್ದು. ಇದರಿಂದ ನಿಮಗೆ ಶತ್ರುನಾಶ, ಹಿತಶತ್ರುಗಳ ಶಮನ, ಮನೆಯಲ್ಲಿ ಕಿರಿಕಿರಿ ನಿವಾರಣೆಯಾಗುತ್ತೆ ಹಾಗೂ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ.
ಇನ್ನು ಐದನೆಯದಾಗಿ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ. ಕಾರ್ತಿಕ ಮಾಸದಲ್ಲಿ ನೀವು ಮುನ್ನೂರ ಅರವತ್ತೈದು ದೀಪಗಳ ದೀಪಾರಾಧನೆ ಮಾಡಿದರೆ ವರ್ಷ ಪೂರ್ತಿ ಶಿವನಿಗೆ ದೀಪಾರಾಧನೆ ಮಾಡಿದ ಫಲ ಲಭಿಸುತ್ತೆ. ಇದರಿಂದ ನಿಮಗೆ ಯಾವುದೇ ಕೆಲಸದಲ್ಲಿ ಅಡೆತಡೆಗಳು, ಮನೆಯಲ್ಲಿ ಸೌಖ್ಯ, ಉದ್ಯೋಗ ಬಡ್ತಿ, ಹಣಕಾಸು ವಿಚಾರದಲ್ಲಿ ಏಳಿಗೆ ಕಾಣುತ್ತೆ. ಆದ್ದರಿಂದ ನೀವು ಮುನ್ನೂರ ಅರವತ್ತೈದು ಬತ್ತಿ ದೀಪಗಳನ್ನ ಕೂಡ ಮಣ್ಣಿನ ಹಣತೆಯಲ್ಲಿ ಎಣ್ಣೆ ಅಥವಾ ತುಪ್ಪ ಹಾಕಿ ಹಚ್ಚಬಹುದು. ಇದನ್ನ ನೀವು ನಾಲ್ಕು ಸೋಮವಾರಗಳು ಕೂಡ ಮಾಡಬೇಕಾಗುತ್ತೆ. ಅಥವಾ ನೀವು ಬೇರೆ ಸೋಮವಾರಗಳಲ್ಲಿ, ಅಂದರೆ ಕಾರ್ತಿಕ ಮಾಸ ಅಲ್ಲದ ಮಾಸದ ಸೋಮವಾರಗಳಲ್ಲೂ ಕೂಡ ಇದನ್ನ ನೀವು ಹಚ್ಚಬಹುದು. ಇನ್ನು ಆರನೆಯದಾಗಿ ಬೂದು ಕುಂಬಳಕಾಯಿ ದೀಪ ಅಥವಾ ಕೂಷ್ಮಾಂಡ ದೀಪ ಅಂತ ಕರೀತಾರೆ. ಈ ದೀಪಾರಾಧನೆಯಿಂದ ಕೆಟ್ಟ ದೃಷ್ಟಿ, ನರದೃಷ್ಟಿ, ಅರ್ಧಕ್ಕೆ ನಿಂತಿರುವ ಕೆಲಸಗಳು ಪೂರ್ತಿಯಾಗುತ್ತೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳೇನಾರಿದ್ರೆ ಹೊಡೆದೋಡಿಸುತ್ತೆ. ಅಪಮೃತ್ಯು ಭಯ ನಿವಾರಣೆಯಾಗುತ್ತೆ. ಈ ದೀಪವನ್ನು ಅಂದರೆ ಕೂಷ್ಮಾಂಡ ದೀಪವನ್ನು ನೀವು ನಿಮ್ಮ ಮನೆಗಳ ಹೊಸ್ತಿಲ ಬಳಿ ಕೂಡ ಹಚ್ಚಬಹುದು ಅಥವಾ ದೇವಸ್ಥಾನಗಳಲ್ಲಿ ಹಚ್ಚಬಹುದು. ಯಾವುದೇ ಕಾರಣಕ್ಕೂ ಮನೆಯ ಒಳಗೆ ಈ ದೀಪನ ಹಚ್ಚಬಾರದು. ಹಾಗೆ ಕಾಲಭೈರವೇಶ್ವರನಿಗೆ ಇದು ಅತ್ಯಂತ ಪ್ರಿಯವಾದ ದೀಪಾರಾಧನೆ. ಹಾಗೆ ಕಾಳಿ ದೇವಸ್ಥಾನಗಳಲ್ಲಿ ಅಥವಾ ದುರ್ಗಾ ದೇವಸ್ಥಾನಗಳಲ್ಲೂ ಕೂಡ ಈ ದೀಪಗಳನ್ನು ಹಚ್ಚುತ್ತಾರೆ. ಹಾಗೆ ಪ್ರತ್ಯಂಗಿರ ದೇವಿ ದೇವಸ್ಥಾನಗಳಲ್ಲೂ ಕೂಡ ಈ ದೀಪವನ್ನು ಹಚ್ಚುವ ವಾಡಿಕೆ ಇದೆ. ಇಷ್ಟು ದೀಪಾರಾಧನೆ ಮಹತ್ವ ತಿಳ್ಕೊಂಡ್ರಲ್ಲ, ಇದರಲ್ಲಿ ಯಾವ ದೀಪಾರಾಧನೆ ಮಾಡಿದ್ರೆ ನಿಮ್ಮ ಕೆಲಸಗಳು ನೆರವೇರುತ್ತೆ, ನಿಮ್ಮ ಮನಸ್ಸ ಇಚ್ಛೆಗಳು ಯಾವ ದೀಪ ಹಚ್ಚೋದ್ರಿಂದ ನೆರವೇರುತ್ತೆ ಅಂತ ತಿಳ್ಕೊಂಡು ನೀವು ನಾಲ್ಕು ಸೋಮವಾರಗಳಲ್ಲಿ ನೀವು ದೀಪಗಳನ್ನ ಹಚ್ಚಬಹುದು. ಶಿವಾಲಯಗಳಲ್ಲಿ ಯಾವ ರೀತಿ ದೀಪಗಳನ್ನ ಹಚ್ಚಬೇಕು ಅಂತ ಈಗಾಗಲೇ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನ ನೋಡ್ಕೊಳ್ಳಿ. ನೀವು ದೀಪ ಹಚ್ಚೋಕ್ಕೆ ಯಾವುದೇ ವಸ್ತುವನ್ನು ತಂದ್ರೂ ಅದನ್ನ ಒಂದು ಸರಿ ಶುದ್ಧೀಕರಣ ಮಾಡ್ಕೋಬೇಕಾಗುತ್ತೆ. ಬೂದು ಕುಂಬಳಕಾಯಿ ಆದರೆ ನೀವು ಅದನ್ನ ತೊಳೆದು ನಂತರ ಅದ್ರ ಬೀಜ ಎಲ್ಲ ತೆಗಿ ತೆಗೆದು ನಂತರ ಅದಕ್ಕೆ ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ ನಂತರ ದೀಪ ಹಚ್ಚಬೇಕಾಗುತ್ತೆ. ಅಥವಾ ಬೆಲ್ಲದಲ್ಲಿ ತನ್ನ ಬೆಲ್ಲ ಅಥವಾ ತಂಬಿಟ್ಟಿನ ದೀಪ ಹಚ್ತೀನಿ ಅಂತ ಹೇಳಿದ್ರೆ ಅದನ್ನೂ ಕೂಡ ನೀವು ಸ್ವಲ್ಪ ರೋಸ್ ವಾಟರ್ ಅಥವಾ ಅರಿಶಿಣ ನೀರನ್ನು ಪ್ರೋಕ್ಷಣೆ ಮಾಡಿದ್ರೆ ಸಾಕು. ಯಾಕೆಂತೇಳಿದ್ರೆ ಅದೆಲ್ಲ ನೀರು ಬಿದ್ದರೆ ಕರ್ಗೋಗುತ್ತೆ. ಇನ್ನು ದೀಪನೇ ಹಚ್ತೀನಿ ಅಥವಾ ದತ್ತುರಿಕಾಯಿ ದೀಪ ಹಚ್ತೀನಿ ಅಂತ ಹೇಳಿದ್ರೆ, ತೆಂಗಿನಕಾಯಿ ದೀಪ ಹಚ್ತೀನಿ ಅಂತ ಹೇಳಿದ್ರೆ ಮೊದಲು ಅದನ್ನ ತೊಳ್ಕೊಳ್ಳಿ. ತೊಳೆದು ನಂತರ ಅದನ್ನ ಅದರೊಳಗೆ ಇರೋ ತಿರುಳೆಲ್ಲ ತೆಗೆದ್ಬಿಟ್ಟು ದೀಪ ಹಚ್ಚಬೇಕು. ತೆಂಗಿನಕಾಯಿ ತಿರುಳು ತೆಗಿಯೋಕೆ ಹೋಗಬೇಡಿ, ದತ್ತುರಿಕಾಯ್ದು ಹೇಳಿದ್ದು ನಾನು.
ನಂತರ ನೀವು ಬತ್ತಿ ಎಲ್ಲ ಹಾಕಿ, ಎರಡು ಜೊತೆ ಬತ್ತಿ ಹಾಕಿ, ಎರಡು ಜೋಡಿ ಬತ್ತಿ ಹಾಕಿ, ಅಥವಾ ತುಪ್ಪದಲ್ಲೇ ದೀಪ ಹಚ್ಬೋದು ಅಥವಾ ಎಣ್ಣೆಯಲ್ಲೇ ದೀಪ ಹಚ್ಬೋದು. ಯಾವುದೇ ಕಾರಣಕ್ಕೂ ಕೊಬ್ಬರಿ ದೀಪ ಹಚ್ಚಿದ್ರೆ, ಅಂದರೆ ತೆಂಗಿನಕಾಯಿ ದೀಪ ಹಚ್ಚುವಾಗ ಬೇರೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಬಳಸಬೇಡಿ. ತೆಂಗಿನ ಎಣ್ಣೆನೇ ಬೆ ಬಳಸಿ, ಅಂದರೆ ಕೊಬ್ಬರಿ ಎಣ್ಣೆನೇ ಬಳಸಿ ತೆಂಗಿನಕಾಯಿ ದೀಪ ಹಚ್ಚಬೇಕು. ನಂತರ ನೀವು ಬೆಳಗ್ಗೆ ಆದರೂ ದೀಪ ಹಚ್ಬೋದು ಅಥವಾ ಸಂಜೆ ಸಮಯದಲ್ಲಾದರೂ ದೀಪ ಹಚ್ಬೋದು. ಸಂಜೆ ಚ ಸಮಯದಲ್ಲಿ ದೀಪ ಹಚ್ಚಿದ್ರೇ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇಲ್ಲಾಂದರೆ ಬೆಳಗ್ಗೆ ಸಮಯದಲ್ಲಿ ಹಚ್ಚಿದ್ರೂ ಒಳ್ಳೆಯದು. ಕಾರ್ತಿಕ ಮಾಸದಲ್ಲಿ ನೀವು ದೀಪ ಹಚ್ಚೋದು ಮಾತ್ರ ಮುಖ್ಯ ಆಗಿರುತ್ತೆ. ಕಾರ್ತಿಕ ಮಾಸದಲ್ಲಿ ಯಾವುದಾದರೂ ಒಂದು ಸೋಮವಾರ ಶಿವನಿಗೆ ಭಸ್ಮಾಭಿಷೇಕ ಅಥವಾ ಅಭಿಷೇಕಕ್ಕೆ ಹಾಲು ಕೊಡುವಂಥದ್ದು, ಅಭಿಷೇಕದ ವಸ್ತುಗಳನ್ನ ಕೊಡುವಂಥದ್ದು, ರುದ್ರಾಭಿಷೇಕ ಮಾಡಿಸುವಂಥದ್ದು ಅಥವಾ ಬಿಲ್ವಾರ್ಚನೆ ಮಾಡಿಸುವಂಥದ್ದು, ವಿಭೂತಿ ಅರ್ಚನೆ ಮಾಡಿಸುವಂಥದ್ದು, ರುದ್ರಾಕ್ಷಿ ಅರ್ ಅರ್ಚನೆ ಮಾಡಿಸುವಂಥದ್ದು, ಇದು ಯಾವುದಾದ್ರೂ ಒಂದು ಕಾರ್ಯಗಳನ್ನ ಮಾಡಬೇಕು. ನಂತರ ಶಿವಾಲಯದಲ್ಲಿ ನೀವು ಸಂಜೆ ಸಮಯದಲ್ಲಿ ದರಿದ್ರ ದಹನ ಸ್ತೋತ್ರವನ್ನು ಪಠಿಸೋದ್ರಿಂದ ಅಥವಾ ಕೇಳೋದ್ರಿಂದ, ಶಿವಲಿಂಗದ ಮುಂದೆ ಕೂತ್ಕೊಂಡು ಕೇಳೋದ್ರಿಂದ ಅಥವಾ ಪಠಿಸೋದ್ರಿಂದ ನಿಮ್ಮ ದರಿದ್ರಗಳೆಲ್ಲ ನಿವಾರಣೆ ಆಗುತ್ತೆ. ಇದನ್ನ ನೀವು ಮಾಡ್ತಾ ಬರ್ಬೋದು. ನೀವು ಹದಿನಾರು ಸೋಮವಾರಗಳ ಕಾಲ ಕೂಡ ಇದನ್ನ ಮಾಡ್ಬೋದು, ಅಥವಾ ಕಾರ್ತಿಕ ಮಾಸದ ಸೋಮವಾರಗಳಲ್ಲೂ ಕೂಡ ಇದನ್ನ ಮಾಡೋದ್ರಿಂದ ಮತ್ತು ವರ್ಷ ವರ್ಷ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಕಳೆದು ಹೋಗುತ್ತೆ. ಅಭಿಷೇಕಗಳನ್ನೆಲ್ಲ ನಿಮಗೆ ಮಾಡಿಸೋಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಚಿಂತೆ ಮಾಡಬೇಡಿ. ನಿಮ್ಮ ಮನೇಲಿ ಏನಾದರೂ ಶಿವಲಿಂಗ ಸ್ಫಟಿಕದೆಲ್ಲ ಇಟ್ಟಿರ್ತೀರ ಕೆಲವೊಬ್ಬರು, ಅಂಥ ಶಿವಲಿಂಗಕ್ಕೆ ನೀವು ನಾಲ್ಕು ಸೋಮವಾರಗಳಲ್ಲಿ ನೀರಿನಿಂದ ಅಭಿಷೇಕ ಮಾಡ್ಬೋದು. ಏಕೆಂದರೆ ಎಲ್ಲರ ಪರಿಸ್ಥಿತಿ ಒಂದೇ ಥರ ಇರಲ್ಲ. ಇಲ್ಲಾಂದರೆ ನೀವು ಗಂಗೆ ಅಂಗಡಿಯಿಂದ ಹತ್ತು ರೂಪಾಯಿದು ವಿಭೂತಿ ತಗೊಂಡು ಶಿವನಿಗೆ ಅರ್ಪಣೆ ಮಾಡಬಹುದು, ಅಥವಾ ಹತ್ತು ರೂಪಾಯಿ ಅಥವಾ ಇಪ್ಪತ್ತು ರೂಪಾಯಿ ಬಿಲ್ವ ಪತ್ರೆಗಳನ್ನ ಕೂಡ ನೀವು ಶಿವನಿಗೆ ಅರ್ಪಣೆ ಮಾಡಬಹುದು. ನೋಡಿದ್ರಲ್ಲ, ಇದಿಷ್ಟು ಶಿವನಿಗೆ ಹಚ್ಚುವಂತಹ ದೀಪಗಳ ಮಹತ್ವ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಶಿವನ ಅನುಗ್ರಹಕ್ಕೆ ಯಾವ ರೀತಿ ಪಾತ್ರರಾಗ್ಬೋದು ಅಂತ ಕೂಡ ನಾನು ಇದರಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಸಾಕಷ್ಟು ಉಪಯೋಗ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ಲೈಕಾನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.